ಸೊ ಮೂವೀಸ್ ಅನ್ನೆಲ್ಲ ಹಿಂಗ್ ನೋಡ್ತಾ ಇದ್ರಿ, ಮೂವೀಸ್ ಅಲ್ಲಿ ಚಿಕ್ಕ ಪುಟ್ಟ ರೋಲ್ಗಳಿಗೆ ಕಾಯ್ತಾ ಇದ್ರಿ. ಸೊ ಸಡನ್ ಆಗಿ ಸೀರಿಯಲ್ ಅಂತ ಆದಾಗ ಹೆಂಗ್ ಸೀರಿಯಲ್ ಅಲ್ಲಿ ಆಪರ್ಚುನಿಟಿ ಸಿಕ್ತು ನಿಮ್ಗೆ?
ಅದು ಅಷ್ಟು ಈಸಿ ಇರಲಿಲ್ಲ. ಅವಾಗೆಲ್ಲ ಅದೇ 5 ರೂಪಾಯಿ ಫೋಟೋನ ಪ್ರಿಂಟ್ ಮಾಡ್ಕೊಂಡು, ಒಂದು ಕಾಪಿಗೆ 5 ರೂಪಾಯಿ ಪ್ರಿಂಟ್ ಮಾಡ್ಕೊಂಡು ಸರ್ಕ್ಯುಲೇಟ್ ಮಾಡ್ಕೋಬೇಕಾಗಿತ್ತು. ಗೂಗಲ್ ಮ್ಯಾಪ್ ಇಲ್ದಿರೋ ಟೈಮು, ವಾಟ್ಸ್ಆ್ಯಪ್ ಇಲ್ದಿರೋ ಟೈಮು, ಇನ್ಸ್ಟಾಗ್ರಾಮ್ ಇಲ್ದಿರೋ ಟೈಮು, ಫೇಸ್ಬುಕ್ ಇದ್ರೂ ಮೊಬೈಲಲ್ಲಿ ಇಲ್ದಿರೋ ಟೈಮು, ಸೈಬರಲ್ಲಿ ಹೋಗಿ ಲಾಗಿನ್ ಮಾಡ್ಕೋಬೇಕಾಗಿತ್ತು.
ಓಕೆ.
ಆ ಥರ ಆರ್ಕುಟ್. ಪ್ರಾಬಬ್ಲಿ ನೀವೆಲ್ಲ ಅದನ್ನ ನೋಡೇ ಇಲ್ಲ ಅನ್ಸುತ್ತೆ ಆರ್ಕುಟ್ ಎಲ್ಲ.
ನನಗೆ ಇವಾಗ ಫೀಲ್ ಆಗ್ತಿದೆ ಸರ್, ಮೇ ಬಿ ನಿಮ್ಗೆ ನನ್ಕಿಂತ ಸಿಕ್ಕಾಪಟ್ಟೆ ಏಜ್ ಆಗೋಗಿದೆ.
ಏಜ್ ಅಲ್ಲ, ಅಂದ್ರೆ ಆ ಟೈಮಲ್ಲಿ ನಮಗಿದ್ದಂತ ಒಂದು ಸೋರ್ಸಸ್ ಅಷ್ಟೇ ಅದನ್ನ. ಅದಕ್ಕೆ ಯಾವತ್ತು ಹೇಳ್ತಾರೆ 90s kids, ಅದೇನ್ ಇದೆಯಲ್ಲ ಎಲ್ಲ ಎರನೂ ನೋಡ್ಬಿಡ್ತೀವಿ ನಾವು.
ಓಕೆ.
ಆ ಕಡೆಯಿಂದ 80s ಅಲ್ಲಿ ಇದ್ದಂತ ಒಂದ್ ಜಮಾನ, 90s ಇಂದ ಮೊಬೈಲ್ ಆಂಡ್ರಾಯ್ಡ್ ಬರೋ ತನಕ ಒಂದ್ ಜಮಾನ ಎಲ್ಲಾನು ನೋಡ್ಬಿಟ್ಟಿದೀವಿ ನಾವು.
Audition ಹೋದಾಗ ಎಲ್ಲಾದ್ರೂ ತೀರಾ ಅವಮಾನ ಆದದ್ದಿದ್ಯಾ, ಹಿಂಗ್ ಆಗ್ಬೇಕು ಅಂತ?
ಅದೆಲ್ಲ ಏನ್ ಗೊತ್ತಾ, ಅದೆಲ್ಲ ಏನಿಲ್ಲ, ಆ ಛಲ ಇದ್ದೇ ಇರತ್ತೆ ಪ್ರತಿಯೊಬ್ರಿಗೂ. ಅಂದ್ರೆ ಇನಿಷಿಯಲ್ ಅಲ್ಲಿ ನಿಮ್ಗೆ ಏನು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇಲ್ಲದೆ ನೀವು ಹೋಗ್ತೀರಾ ಅಂತಂದ್ರೆ ಎಲ್ಲ ಕಡೆ ನಿಮ್ಗೆ ಅವಮಾನಗಳು ಇದ್ದಿದ್ದೆ. ಬಟ್ ಅದನ್ನ ಚಾಲೆಂಜ್ ಲೆವೆಲ್ಗೆಲ್ಲ ತಗೊಂಡ್ ಮಾಡೋ ತರ ಎಲ್ಲ ಇಲ್ಲ. ಅದನ್ನ ತುಂಬಾ ಬೇಸಿಕ್ ಆಗಿ ತಗೋಬೇಕು, ಬೇಸಿಕ್ ಆಗೇ ತಗೋಬೇಕು ಅದನ್ನ. ಯಾಕಂದ್ರೆ ನೀವು ನಿಮ್ಗೆ ಯಾರು ಅವಮಾನ ಮಾಡಿರ್ತಾರಲ್ವಾ, ಅವ್ರ ಜೊತೆನೆ ನೆಕ್ಸ್ಟ್ ನೀವು ಸರ್ ಅನ್ಸ್ಕೊಂಡು ಅವರಿಂದನೇ ಸರ್ ಅಂತ ಅನ್ಸ್ಕೊಂಡು ಕರ್ಸ್ಕೊಳ್ಳೋ ಅಂತ ಅಥವಾ ಮೇಡಮ್ ಅಂತ ಕರ್ಸ್ಕೊಳ್ಳೋ ಅಂತ ಟೈಮ್ ಬಂದೇ ಬರುತ್ತೆ. ಅದು ಅದಕ್ಕೆ ಹೇಳೋದಲ್ಲ, ಇಂಡಸ್ಟ್ರಿ ಅನ್ನೋದು ಒಂದು ತುಂಬಾ ಚಿಕ್ಕ ಒಂದು ಲೋಕ ಅದು. ಅಲ್ಲಿ ಎಲ್ಲೋ ಒಂದ್ ಕಡೆ ಮತ್ತೆ ಅವ್ರು ಸಿಕ್ಕೇ ಸಿಗ್ತಾರೆ ಅಂತ.
ಸೊ ಮೂವೀಸ್ ಅನ್ನೆಲ್ಲ ಹಿಂಗ್ ನೋಡ್ತಾ ಇದ್ರಿ, ಮೂವೀಸ್ ಅಲ್ಲಿ ಚಿಕ್ಕ ಪುಟ್ಟ ರೋಲ್ಗಳಿಗೆ ಕಾಯ್ತಾ ಇದ್ರಿ. ಸೊ ಸಡನ್ ಆಗಿ ಸೀರಿಯಲ್ ಅಂತ ಆದಾಗ ಹೆಂಗ್ ಸೀರಿಯಲ್ ಅಲ್ಲಿ ಆಪರ್ಚುನಿಟಿ ಸಿಕ್ತು ನಿಮ್ಗೆ?
ಅದು ಅಷ್ಟು ಈಸಿ ಇರ್ಲಿಲ್ಲ. ಅವಾಗೆಲ್ಲ ಅದೇ 5 ರೂಪಾಯಿ ಫೋಟೋನ ಪ್ರಿಂಟ್ ಮಾಡ್ಕೊಂಡು, ಒಂದು ಕಾಪಿಗೆ 5 ರೂಪಾಯಿ ಪ್ರಿಂಟ್ ಮಾಡ್ಕೊಂಡು ಸರ್ಕ್ಯುಲೇಟ್ ಮಾಡ್ಕೋಬೇಕಾಗಿತ್ತು. ಗೂಗಲ್ ಮ್ಯಾಪ್ ಇಲ್ದಿರೋ ಟೈಮು, ವಾಟ್ಸ್ಆ್ಯಪ್ ಇಲ್ದಿರೋ ಟೈಮು, ಇನ್ಸ್ಟಾಗ್ರಾಮ್ ಇಲ್ದಿರೋ ಟೈಮು, ಫೇಸ್ಬುಕ್ ಇದ್ರೂ ಮೊಬೈಲಲ್ಲಿ ಇಲ್ದಿರೋ ಟೈಮು, ಸೈಬರಲ್ಲಿ ಹೋಗಿ ಲಾಗಿನ್ ಮಾಡ್ಕೋಬೇಕಾಗಿತ್ತು.
ಓಕೆ.
ಆ ಥರ ಆರ್ಕುಟ್, ಫೇಸ್ಬುಕ್. ಪ್ರಾಬಬ್ಲಿ ನೀವೆಲ್ಲ ಅದನ್ನ ನೋಡೇ ಇಲ್ಲ ಅನ್ಸುತ್ತೆ ಆರ್ಕುಟ್ ಎಲ್ಲ.
ನನಗೆ ಇವಾಗ ಫೀಲ್ ಆಗ್ತಿದೆ ಸರ್, ಮೇ ಬಿ ನಿಮ್ಗೆ ನನ್ಕಿಂತ ಸಿಕ್ಕಾಪಟ್ಟೆ ಏಜ್ ಆಗೋಗಿದೆ.
<laughs> ಏಜ್ ಅಲ್ಲ, ಅಂದ್ರೆ ಆ ಟೈಮಲ್ಲಿ ನಮಗಿದ್ದಂತ ಒಂದು ಸೋರ್ಸಸ್ ಅಷ್ಟೇ.
ಓಕೆ.
ಅದನ್ನ ಅದಕ್ಕೆ ಯಾವತ್ತು ಹೇಳ್ತಾರೆ 90s kids, ಅದೇನ್ ಇದೆಯಲ್ಲ ಎಲ್ಲ ಎರನೂ ನೋಡ್ಬಿಡ್ತೀವಿ ನಾವು.
ಓಕೆ.
ಆ ಕಡೆಯಿಂದ 80s ಅಲ್ಲಿ ಇದ್ದಂತ ಒಂದ್ ಜಮಾನ, 90s ಇಂದ ಮೊಬೈಲ್ ಆಂಡ್ರಾಯ್ಡ್ ಬರೋ ತನಕ ಒಂದ್ ಜಮಾನ ಎಲ್ಲಾನು ನೋಡ್ಬಿಟ್ಟಿದೀವಿ ನಾವು. ನಮ್ಮಷ್ಟು ಲಕ್ಕಿ ಪ್ರಾಬಬ್ಲಿ ಆ ಜೆನ್ಸಿ ಮತ್ತೊಂದು ಏನೇನ್ ಅಂತಾರಲ್ಲ, ಯಾರು ಇಲ್ಲ,
ಸೇಮ್ ಪಿಂಚ್ ನೀವು <laughs> ನಾನು ಅಷ್ಟೇ ಸೇಮ್.
ಯಾರು ಇಲ್ಲ. 90s are best ಯಾವತ್ತೂ. ಸೊ ಹಾಗಾಗಿ ಎಲ್ಲನೂ ನೋಡ್ಬಿಟ್ಟಿದೀವಿ. ಹಾಗೇನೆ ನನ್ನ ಟೈಮಲ್ಲಿ ಇವನ್ ಚಾನ್ಸ್ ಸಿಗೋ ಟೈಮು ಏನಿತ್ತು, ಓಡಾಡ್ತಿತ್ತು ಒಂದು ಟೈಮು, ಆಗ ತುಂಬಾ ಕಷ್ಟ ಇತ್ತು.
ಹ್ಮ್. ಓಕೆ.
ಅಷ್ಟು ಈಸಿಯಾಗಿ ನಿಮ್ಗೆ ಚಾನ್ಸ್ ಸಿಗ್ತಿರ್ಲಿಲ್ಲ.
ಹ್ಮ್.
ಆಮೇಲೆ ಇನ್ನೊಂದೇನಂತಂದ್ರೆ, ನಾನು ಯಾವತ್ತು ಹೀರೋ ಆಗ್ಬೇಕು, ನಾನು ದೊಡ್ಡ ಇದಾಗ್ಬೇಕು ಅದಾಗ್ಬೇಕು, ನಾನೊಬ್ಬ ನಟ ಆಗ್ಬೇಕು ಅಂತ ಬಂದವನು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹೀರೋ ಆಮೇಲೆ ನನ್ಗೆ ಆ ಒಂದು ಕೆಪಾಸಿಟಿ, ನನ್ನ ಎಬಿಲಿಟಿ ಇದೆಯಾ, ಅದಾಗೆ ಕರ್ಕೊಂಡು ಹೋಗುತ್ತೆ ಅನ್ನೋದು ನಾನು ನಂಬಿರೋದು.
ಹ್ಮ್.
ಬಟ್ ನಾನು ಫಸ್ಟ್ ಅನ್ಕೊಂಡಿದ್ದು ಒಂದೇ, ನಾನೊಬ್ಬ ನಟ ಆಗ್ಬೇಕು, ನಟ ಅಂತ ಅನ್ಸ್ಕೋಬೇಕು, ಆಮೇಲೆ ಏನ್ ಬೇಕಾದ್ರೆ ಆಗ್ಬಹುದು ಅಂತ. ಅಲ್ಲಿಂದ ಚಾನ್ಸಸ್ ಹುಡ್ಕಕ್ ಶುರು ಮಾಡಿದೆ. ಎಲ್ರು ಕೇಳೋರು ಏನಾಗ್ಬೇಕು ಅಂತ ಬಂದಿದ್ಯಾ, ಹೀರೋ ಅಂದ್ರೆ ಆಬ್ವಿಯಸ್ಲಿ ನಗ್ತಾರೆ, ಯಾಕೆ ನಾನು ಹಂಗಿದ್ದೆ,
ಹ್ಮ್. <laughs>
ನಗ್ತಾರೆ. ಬಟ್ ಆದ್ರೂ ಒಂದು ಕಾನ್ಫಿಡೆನ್ಸ್.
ಹ್ಮ್.
ಅದಕ್ಕೆ ಮತ್ತೊಂದು ಇನ್ನೊಂದು ಏನು ಅಂತಂದ್ರೆ, ನಾನು ಊರಲ್ಲಿದ್ದಾಗ ಒಂದು ಸಿನಿಮಾ ಮಾಡಿದ್ದೆ ಅಂತ ನಾನು ಎಲ್ಲ ಕಡೆ ಹೇಳಿದ್ದೆ.
ಹ್ಮ್.
ಆ CD ತಗೊಂಡು ಹೋಗ್ತಿದ್ದೆ ನಾನು, ನನ್ನ ಪ್ರೊಫೈಲ್ ಜೊತೆ CD ಕೊಡ್ತಿದ್ದೆ.
ಹ್ಮ್. ಓಕೆ. ಶಾರ್ಟ್ ಮೂವಿನಾ?
No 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 no, ದೊಡ್ಡ ಕಮರ್ಷಿಯಲ್ ಮೂವಿ ಅದು.
Commercial. Okay.
ಬಟ್ ನನ್ಗೆ ಕಮರ್ಷಿಯಲ್ ಮೂವಿ ಅಂದ್ರೆ 4 ಅವರ್ ಮೂವಿ ಅದು, 4 ಅವರ್ ಮೂವಿ ಅದು.
Okay. ಹಾ. 4 ಅವರ?
ಸೊ ಎಲ್ಲ ನಾನೇ ಮಾಡಿರೋದು ಕಂಪ್ಲೀಟ್.
ಡೈರೆಕ್ಷನ್ ವೈಸ್ ಎಲ್ಲ? ಓಕೆ. ಓಕೆ.
ನಮ್ಮಮ್ಮನೆ ಒಂದ್ ಸ್ವಲ್ಪ ದುಡ್ಡು ಹೊಂದ್ಸ್ಕೊಟ್ರು, ನಾನೇ ಅದಕ್ಕೆ ಒಂದು ಈ ತರ ಒಂದು ಕ್ಯಾಮ್ರಾ ತಗೊಂಡು ಪರ್ಚೇಸ್ ಮಾಡಿ ಒಂದು ಹುಡುಗರನ್ನ ಸೇರಿಸ್ಕೊಂಡು, Friend circle ಅಂತ,
ಹ್ಮ್. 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 Title sir? ಓಕೆ. ಫ್ರೆಂಡ್ಸ್ ಫ್ರೆಂಡ್ಸ್ ಸೇರ್ಕೊಂಡ್ ಮಾಡಿರೋದು ಫ್ರೆಂಡ್ ಸರ್ಕಲ್.
ಎಲ್ಲ ಫ್ರೆಂಡ್ ಸರ್ಕಲ್ ಅಂತ. ಆ ಫ್ರೆಂಡ್ ಸರ್ಕಲ್ ಸೇರಿ ಏನ್ ಮಾಡ್ತಾರೆ ಒಂದು ಸಿನಿಮಾದಲ್ಲಿ ಅನ್ನೋದೇ ಕತೆ ಅದು.
ಹ್ಮ್. ಓಕೆ.
ಅದು ಆ ಟೈಮಲ್ಲಿ ಭಾರಿ ಚೆನ್ನಾಗಿ ಮಾಡಿದ್ದೆ ನಾನು.
ಹ್ಮ್.
ನನ್ನ ಫ್ರೆಂಡ್ ಈಗಲೂ ಹೇಳ್ತಾನೆ, ಶರತ್ ಅಂತ, ಅವ್ನು ಹೇಳ್ತಾನೆ, ಏನ್ ಗುರು ಕಂಟಿನ್ಯೂಟಿ ಮತ್ತೊಂದು ಏನ್ ಫ್ರೇಮು ಅದೆಲ್ಲ ಇಷ್ಟು ಚೆನ್ನಾಗಿ ಇಟ್ಟಿದ್ದೆ, ನಿಂಗೆ ಏನು ಗೊತ್ತಿಲ್ಲ, ಒಬ್ಬ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿಲ್ಲ, ಒಂದ್ ಸಿನಿಮಾದಲ್ಲಿ ಏನು ಕೆಲಸ ಮಾಡದೆ ನೀನ್ ಇಷ್ಟು ಚೆನ್ನಾಗಿ ಮಾಡ್ತೀಯಲ್ಲ ಹೆಂಗೆ ಅಂತೆಲ್ಲ ಕೇಳ್ತಾ ಇದ್ದ.
ಹ್ಮ್. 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 ಹ್ಮ್.
ಅಂದ್ರೆ ಇಂಪ್ರೆಸಿವ್ ಆಗಿತ್ತು. ಬಟ್ ನನಗೊಂದು ಕಾನ್ಫಿಡೆನ್ಸ್, ಇದನ್ನ ನೋಡ್ದವ್ನು ಯಾರು ಇದು ಮಾಡಲ್ಲ ಅಂತ.
ಆಗಿನ ಕಾಲಕ್ಕೆ ಬಜೆಟ್ ಎಷ್ಟಾಗಿತ್ತು?
1.25 ಲಕ್ಷ
ಅಮ್ಮನ ಹತ್ರ ಸ್ವಲ್ಪ ಕೇಳ್ದೆ ಅಂತ ಹೇಳಿದ್ರಿ ಸರ್, ಇಷ್ಟೊಂದು.
ಅದು ಹಂಗೇನೆ ಸ್ವಲ್ಪ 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 ಹೋಗಿ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅಷ್ಟು ಇಷ್ಟು ಹಾಕೊಂಡು ದೊಡ್ಡದಾಗಾಯ್ತು.
ಓಕೆ.
ಅದೇ ಹೇಳ್ದಲ್ಲ, ಅದು ಹೇಳಕ್ ಆಗಲ್ಲ, ಹಿಂಗೆ ಆಗ್ಬೇಕು ಹಂಗೆ ರೂಟ್ ಹೋಗ್ಬೇಕು ಅಂತ.
ಹ್ಮ್. ಹ್ಮ್.
ಇಂಡಸ್ಟ್ರಿ ರೂಟ್ ಹಂಗ್ ವಿಚಿತ್ರ.
ಹ್ಮ್.
ಬಟ್ ಅದು ನಾವ್ ಈಗ ನೋಡಿದ್ರೆ ನಮ್ ನಿಜವಾಗ್ಲೂ ನಾವೇ ನಾವ್ ಮಾಡಿದ್ದು ಅಂತ ನಮ್ಗೆ ಅನ್ಸುತ್ತೆ.
<laughs>
ಬಟ್
ಆಗಕ್ಕದು ದೊಡ್ಡದು.
ದೊಡ್ಡದು ಏನು ಎಕ್ಸ್ಪೀರಿಯನ್ಸ್ ಇಲ್ಲದೆ ಮಾಡೋದಿದೆಯಲ್ಲ. ನಾನು ಅದಕ್ಕೆ ಯಾವತ್ತೂ ಹೇಳ್ತಿರ್ತೀನಿ,
ಹ್ಮ್. ಹ್ಮ್.
ಸರ್ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನನಗೆ ಒಂದು ಚಾನ್ಸ್ ಕೊಡಿ ಅಂತ. ಈಗಲೂ ನಂಗೆ ಏನೋ ಒಂದು ಮೆಸೇಜ್ ಮತ್ತೆ ಬರ್ತಿರುತ್ತೆ.
ಹ್ಮ್.
ಯಾರು ಚಾನ್ಸ್ ಕೊಟ್ಟು ಬೆಳೆಸಲ್ಲ ಇಂಡಸ್ಟ್ರಿಲಿ. ಚಾನ್ಸ್ನ ನಾವೇ ಸೃಷ್ಟಿ ಮಾಡ್ಕೋಬೇಕು.
ಹ್ಮ್.
ನಾವು ಸೃಷ್ಟಿ ಮಾಡ್ಕೊಂಡು ನಮ್ಮ ಟ್ಯಾಲೆಂಟ್ ಏನು ಅನ್ನೋದನ್ನ ನಾವು ಎಲ್ಲೋ ಈಗಂತೂ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಷ್ಟೊಂದ್ ಕಡೆ ಇದೆ ನಿಮಗೆ ಟ್ಯಾಲೆಂಟ್ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ನಮ್ಗೆ ಅವಾಗ ಏನೂ ಇರ್ಲಿಲ್ಲ. ಪ್ರೊಫೈಲ್ ಮಾಡ್ಕೊಳ್ಳಬೇಕು, ಹೋಗಿ ಮೀಟ್ ಮಾಡ್ಬೇಕು, ಮಾತಾಡ್ಸ್ಬೇಕು. ಫೋನಲ್ಲೆಲ್ಲ ಯಾರು ಎಂಟರ್ಟೈನ್ ಮಾಡುವಷ್ಟು ನಮ್ಗೆ ಯಾರು ಬ್ಯಾಕ್ ಗ್ರೌಂಡು ಇರ್ಲಿಲ್ಲ.
ಹಿಂಗಾಗಿ ಆಗಿ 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 ಫೈನಲಿ ಒಂದು ಸೀರಿಯಲ್.
Audition ಹೋದಾಗ ಎಲ್ಲಾದ್ರೂ ತೀರಾ ಅವಮಾನ ಆದದ್ದಿದ್ಯಾ? ಈಗ್ಲೂ ಮರೆಯಕ್ ಸಾಧ್ಯ ಇಲ್ಲ, ಇವ್ನ್ ಹಿಂಗ್ ಹೇಳಿದಾನಂತ ಹಿಂಗ್ ಆಗ್ಬೇಕು ಅಂತ.
ಈ ಅಷ್ಟೊಂದೆಲ್ಲ ಏನ್ ಗೊತ್ತಾ, ಅದೆಲ್ಲ ಏನಿಲ್ಲ, ಆ ಛಲ ಇದ್ದೇ ಇರತ್ತೆ ಪ್ರತಿಯೊಬ್ರಿಗೂ. ಅಂದ್ರೆ ಇನಿಷಿಯಲ್ ಅಲ್ಲಿ ನಿಮ್ಗೆ ಏನು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇಲ್ಲದೆ ನೀವು ಹೋಗ್ತೀರಾ ಅಂತಂದ್ರೆ ಎಲ್ಲ ಕಡೆ ನಿಮ್ಗೆ ಅವಮಾನಗಳು ಇದ್ದಿದ್ದೆ. ಬಟ್ ಅದನ್ನ ಚಾಲೆಂಜ್ ಲೆವೆಲ್ಗೆಲ್ಲ ತಗೊಂಡ್ ಮಾಡೋ ತರ ಎಲ್ಲ ಇಲ್ಲ. ಅದನ್ನ ತುಂಬಾ ಬೇಸಿಕ್ ಆಗಿ ತಗೋಬೇಕು, ಬೇಸಿಕ್ ಆಗೇ ತಗೋಬೇಕು ಅದನ್ನ.
ಓಕೆ.
ಯಾಕಂದ್ರೆ ನೀವು ನಿಮ್ಗೆ ಯಾರು ಅವಮಾನ ಮಾಡಿರ್ತಾರಲ್ವಾ, ಅವ್ರ ಜೊತೆನೆ ನೆಕ್ಸ್ಟ್ ನೀವು ಸರ್ ಅನ್ಸ್ಕೊಂಡು ಅವರಿಂದನೇ ಸರ್ ಅಂತ ಅನ್ಸ್ಕೊಂಡು ಕರ್ಸ್ಕೊಳ್ಳೋ ಅಂತ ಅಥವಾ ಮೇಡಮ್ ಅಂತ ಕರ್ಸ್ಕೊಳ್ಳೋ ಅಂತ ಟೈಮ್ ಬಂದೇ ಬರುತ್ತೆ. ಅದು ಅದಕ್ಕೆ ಹೇಳೋದಲ್ಲ, ಇಂಡಸ್ಟ್ರಿ ಅನ್ನೋದು ಒಂದು ತುಂಬಾ ಚಿಕ್ಕ ಒಂದು ಲೋಕ ಅದು. ಅಲ್ಲಿ ಎಲ್ಲೋ ಒಂದ್ ಕಡೆ ಮತ್ತೆ ಅವ್ರು ಸಿಕ್ಕೇ ಸಿಗ್ತಾರೆ.
ನೋಡಿ, ಇವಾಗ ನಾನು ಟಿವಿಯಲ್ಲೆಲ್ಲೋ ಕ್ರಶ್ ಆಗಿ ನೋಡ್ತಾ ಇದ್ದೆ, ಈಗ ಎದುರುಗಡೆ ಕೂತಿದ್ದೀನಿ ನೋಡಿ.
ಇಲ್ಲ, ನೀವು ನಾವು ಸಿಗೋದಕ್ಕೂ ಟೆಕ್ನಿಷಿಯನ್ಸ್ ಮತ್ತೆ ಆರ್ಟಿಸ್ಟ್ಗಳು ಸಿಗೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
<laughs> ನಾನೆಲ್ಲೋ ಗ್ಯಾಪ್ ಅಲ್ಲಿ ನಮ್ ವಿಷಯ ಪ್ರಸ್ತಾಪ ಮಾಡಿದ್ರೆ ನೀವು <laughs> ಓಕೆ.
<laughs> ಇಲ್ಲಿ ಇಲ್ಲಿ ಪರವಾಗಿಲ್ಲ. ಸೊ ಅದಕ್ಕೆ ಎಲ್ಲದಕ್ಕೂ ಒಂದು ಟೈಮ್ ಅಂತ ಇರುತ್ತೆ. ಆ ಟೈಮ್ ಬಂದೇ ಬರುತ್ತೆ ಒಬ್ಬ ಆರ್ಟಿಸ್ಟಿಗಾಗ್ಲಿ ಟೆಕ್ನಿಷಿಯನ್ಸ್ಗಾಗ್ಲಿ.
ಓಕೆ.
ಅದು ಬಂದಾಗ ನಾವು ಎಲ್ಲೂ ಕೂಡ ಆ ಜಿದ್ದಾಗ್ಲಿ ಅಥವಾ ಅದನ್ನು ಅವಶ್ಯಕತೆ ಇಲ್ಲ. ಆ ಟೈಮಲ್ಲಿ ಹಂಗಾಯ್ತು, ಇವಾಗ ದೇವ್ರು ನಮಗ್ ಚೆನ್ನಾಗಿಟ್ಟಿದಾನ, ಒಳ್ಳೆ ನಮ್ ಟ್ಯಾಲೆಂಟಿಗೆ ತಕ್ಕಂಗೆ ಅವಕಾಶ ಕೊಟ್ಟಿದಾನ, ಆ ಗ್ರಾಟಿಟ್ಯೂಡ್ ಇದ್ರೆ ಸಾಕು.
ಸರ್, ನೀವು ಹೇಳ್ತಾ ಇದ್ರಿ ಸುಮಾರು ಕಡೆ Audition ಫೇಸ್ ಮಾಡಿದೀನಿ ಅಂತ. ಸೊ ನೀವು ಹೋದಂತ Audition ಅಲ್ಲಿ ಜೆನ್ಯೂನ್ ಆಗಿ ರಿಸಲ್ಟ್ ಬರ್ತಾ ಇತ್ತು, ಜೆನ್ಯೂನ್ ಆಗಿ Audition ನಡೀತಾ ಇತ್ತು ಅಂತ ಅನ್ಸಿದ್ಯಾ ನಿಮ್ಗೆ?
ಸಿ, ನಾನು ಹೋಗಿದ್ದು ಆಲ್ಮೋಸ್ಟ್ ಎಲ್ಲ ಈ ಸಿನಿಮಾದಲ್ಲ, ಸೀರಿಯಲ್ಸ್ಗಳು. ನಾನು ಸಿನಿಮಾ ಆಡಿಷನ್ಸ್ ಹೋಗಿದ್ದೆ ಎರಡೋ ಮೂರು, ಅದು ಬಿಟ್ಟರೆ ನಾನು ಎಲ್ಲ ಹೋಗಿರೋದು ಸೀರಿಯಲ್ಸ್.
ಓಕೆ.
ಯಾಕಂದ್ರೆ ನನ್ನ ಟಾರ್ಗೆಟ್ ಬಂದು ಸೀರಿಯಲ್ಸ್ ಇದ್ದಿತ್ತು. ನನಗೆ ನನ್ನ ವೇ ಆಫ್ ಏನಂತಾರೆ ಅಪ್ರೋಚ್ ಆಗಲಿ, ಅಥವಾ ನಾನು ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಮೀಟ್ ಮಾಡಬೇಕು, ಇದನ್ನೆಲ್ಲ ಒಂದು ಕ್ಲಾರಿಟಿ ಇಟ್ಕೊಂಡಿದ್ದೆ ನಾನು. ನಾನು ಸುಮ್ಮನೆ ಹಾಗೆ ಆ ತಯಾರಿ ಇಲ್ಲದೆ ಇಂಡಸ್ಟ್ರಿಗೆ ಬರಲೇ ಇಲ್ಲ. ಬಟ್ ಹೋದಾಗೆಲ್ಲ ನೋಡೋಣ ಮಾಡೋಣ ಈ ತರನೇ ಒಂದು ಮಾತುಗಳು ಬರ್ತಾ ಇತ್ತು ಹೊರತು ಮಾಡೇ ಬಿಡೋಣ ಅಂತ ಹೇಳಕ್ ಸಾಧ್ಯನೂ ಆಗ್ತಿರ್ಲಿಲ್ಲ.
ಓಕೆ.
ಆಗಿನ ಟೈಮಿಂದನೂ ನಾನು ಬಂದಾಗ 2011-12 ಬಂದಾಗಿಂದನೂ ಚಾನಲ್ ಅವ್ರ ಕೈಗೆ ಹೋಗ್ಬಿಟ್ಟಿತ್ತು. ಮುಂಚೆ ಇರ್ಲಿಲ್ಲ, ಬಟ್ ಪ್ರೊಡಕ್ಷನ್ ಟೀಮಲ್ಲಿ ಇತ್ತು.
ಪ್ರೊಡಕ್ಷನ್ ಟೀಮ್ ಅಲ್ಲಿ ಇರ್ಲಿಲ್ಲ. ಹ್ಮ್
ಕೆಲವೇ ಕೆಲವು ಪ್ರೊಡಕ್ಷನ್ ಅವ್ರ ಮಾತುಗಳನ್ನು ಮಾತ್ರ ಚಾನಲ್ ಅವ್ರು ಕೇಳ್ತಿದ್ರು, ಅಥವಾ ಅವರೇ ನಾನು ಕೊಟ್ಟಿದ್ದ ಆರ್ಟಿಸ್ಟ್ನೇ ಹಾಕೋಬೇಕು ಅಂದ್ರೆ ಮಾತ್ರ ನಾನು ಮಾಡ್ತೀನಿ ಅನ್ನೋ ತರ ಕಂಡೀಷನ್ಸ್ಗಳಿತ್ತು.
ಹ್ಮ್ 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 ಹ್ಮ್
ಬಟ್ ನನ್ನ ಬ್ಯಾಡ್ ಲಕ್, ಅವ್ರಿಗೆ ನನ್ನ ಅಪ್ರೋಚೇ ಹೋಗಿರ್ಲಿಲ್ಲ.
ಓಕೆ.
ಯಾಕಂದ್ರೆ ಅವರೆಲ್ಲ ಹೇಗೆ ಅಂತಂದ್ರೆ ಈ ರಂಗಭೂಮಿ ಹಿನ್ನೆಲೆ ಇರೋವಂಥವ್ರು, ಆ ಥರದವ್ರನ್ನ ಮಾತ್ರ ಕಾಸ್ಟ್ ಮಾಡೋರು.
ಹ್ಮ್ ಹ್ಮ್
ರೆಗ್ಯುಲರ್ ಒಂಥರ ಏನಂತಾರೆ, ಏನೋ ಒಂದು ವರ್ಡ್ ಇದೆ, ನಂಗೆ ನೆನಪು ಬರ್ತಾ ಇಲ್ಲ. ಅವರ ರೆಗ್ಯುಲರ್ ಆರ್ಟಿಸ್ಟ್ಗಳು ಅವರು.
ಸೆಲೆಕ್ಟಿವ್ ಒಂದಷ್ಟು ಆರ್ಟಿಸ್ಟ್ ಆ ಟೀಮ್ ಅಲ್ಲಿ ಒಂದು.
ಅವರೇ ಈಗ ಈ ಸೀರಿಯಲ್ ಅವರೇ ಮಾಡ್ತಾರೆ, ಅವ್ರ ನೆಕ್ಸ್ಟ್ ಸೀರಿಯಲ್ ಅವರೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ತರ ಆರ್ಟಿಸ್ಟ್ಗಳು ಗ್ರೂಪ್ ಅಲ್ಲ, ಅಪರ್ಚುನಿಟಿ ಬೇರೆಯವ್ರಿಗೆ ಸಿಗೋದು ಇಲ್ಲ.
ಅಲ್ಲಿ ಆಪರ್ಚುನಿಟಿ ಇಲ್ಲ.
ಸಿಗಬೇಕು ಅಂತಂದ್ರೆ ಹಿನ್ನೆಲೆ ಹಂಗಿರ್ಬೇಕು.
ಹ್ಮ್ ಹ್ಮ್
ಒಂದು ರಂಗಭೂಮಿ ಹಿನ್ನೆಲೆಯಿಂದ ಅಷ್ಟು ಒಳ್ಳೆ ಆರ್ಟಿಸ್ಟ್ ಆಗಿರ್ಬೇಕು, ಸಿಗ್ಬೇಕು ಆ ತರ. ಸೊ ಅದು ನನ್ಗಿರ್ಲಿಲ್ಲ. ಸೊ ಹಾಗಾಗಿ ಏನಾಯ್ತು, ನಿಧಾನಕ್ಕೆ ನಿಧಾನಕ್ಕೆ ಬಂದು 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 ಬದುಕು ಅನ್ನೋ ಒಂದು ಸೀರಿಯಲ್ ಅಲ್ಲಿ ಒನ್ ಡೇ ಕ್ಯಾರೆಕ್ಟರ್ ಮಾಡಿದೆ.
ಹ್ಮ್. ಬದುಕೋಲೆ.
ಬದುಕು.
ಓಕೆ.
ಆಗ್ಲೇ ಅದು ಎಷ್ಟೋ ಸಾವಿರಾರು ಎಪಿಸೋಡ್ಗಳು ಹೋಗ್ಬಿಟ್ಟಿತ್ತು.
ಫೇಮಸ್ ಸೀರಿಯಲ್ ಅದು.
ಯಾರೋ ಒಬ್ಬ ಒನ್ ಡೇ ಆರ್ಟಿಸ್ಟ್ ಕೈ ಕೊಟ್ಟಿದ್ರು.
ಹ್ಮ್ ಹ್ಮ್.
ಸಡನ್ ಆಗಿ ನನಗೂ ಕಾಲ್ ಬಂತು. ನಾನು JP ನಗರದಲ್ಲಿದ್ದೆ, ರವಿಕಿರಣ್ ಎಸ್ಟೇಟ್.
ಆಲ್ರೆಡಿ ಬ್ಯಾಂಗ್ಳೂರಿಗೆ ಬಂದಿದ್ರಿ ಅವಾಗ?
ನಾನು ಕೆಲಸ ಮಾಡ್ತಾ ಇದ್ದೆ, ಹೇಳ್ದಲ್ಲ, ಕೆಲಸ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಸೊ ಕರೆದ್ರು, ಇದ್ದೀರಾ ಫ್ರೀ ಇದ್ದೀರಾ? ಹೋದೆ, ಕನ್ವೆನ್ಸ್ ಕೊಟ್ರು, ದುಡ್ಡು ಕೊಡ್ಲಿಲ್ಲ. ಕನ್ವೆನ್ಸ್ ಅವಾಗ 100 ರೂಪಾಯಿ ಕೊಡೋರು, ಬೈಕಲ್ಲಿ ಹೋದ್ರೆ 100 ರೂಪಾಯಿ ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಪೇಮೆಂಟ್ ಬರುತ್ತೆ ಅಂತಂದ್ರು. ಅದು ಎಲ್ಲಿ ಬರುತ್ತೆ ಹೆಂಗ್ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ.
ಹ್ಮ್. ಓಕೆ.
ಆಯ್ತು.
ಹ್ಮ್ ಹ್ಮ್
ಆ ಮ್ಯಾನೇಜರ್ ಈಗಲೂ ಇದ್ದಾರೆ. ನನಗೆ ಯಾವ ಫಸ್ಟ್ ಕನ್ವೆನ್ಸ್ ಅಂತ ಕೊಟ್ರು ಆ ಮ್ಯಾನೇಜರ್ ಈಗಲೂ ಆಕ್ಟಿವ್ ಆಗಿದ್ದಾರೆ, ಸಿಗ್ತಿರ್ತಾರೆ, ಚೆನ್ನಾಗಿ ಮಾತಾಡ್ತೀನಿ.
ಹ್ಮ್ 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 ಹ್ಮ್.
ಅದೇ ಹೇಳ್ದಲ್ಲ ಅವಾಗ್ಲೇ,
ಅವಾಗಿದ್ ಪೇಮೆಂಟು?
ಅದನ್ನ ಕೇಳ್ಬಾರ್ದು.
ಕೇಳು.
ಅದು ಹಂಗ್ ನೋಡ್ರೆ ಬಡ್ಡಿ ಸೇರ್ ಕೊಡ್ಬೇಕಾಗುತ್ತೆ
ಓಕೆ.
ಅಲ್ವಾ? 14 ವರ್ಷ ಆಯ್ತು ಅನ್ಸುತ್ತಲ್ಲ, 15 ವರ್ಷ ಆಯ್ತಾ? 15 ವರ್ಷದ ಬಡ್ಡಿ ಸೇರಿದ್ರೆ ಅಯ್ಯಪ್ಪ ಮನೆ ಮಾರ್ಕೋಬೇಕೀಗ. ಸೊ ಅದಕ್ಕೆ
ಬ್ಯಾಂಗ್ಳೂರಲ್ಲಿ ಒಂದ್ ಚಂದದ ಮನೆ ಆಗೈತೆ ನೋಡಿ, ಟ್ರೈ ಮಾಡಿ.
ಬೇಡ, ಚೆನ್ನಾಗಿರ್ಲಿ ಅವರು.
ಓಕೆ.
ಸೊ ಹಾಗೆ ನೆಕ್ಸ್ಟ್ ಆಕಾಶ ದೀಪ ಅಂತ ಒಂದು ಸೀರಿಯಲ್ ಮಾಡಿದೆ, ಮಿಲನ ಅಂತ ಒಂದು ಸೀರಿಯಲ್ ಮಾಡಿದೆ.
ಹ್ಮ್. ಓಕೆ.
ಮಿಲನ ಅನ್ನೋ ಸೀರಿಯಲ್ ಮಾಡ್ಬೇಕಾದ್ರೆ 2013 ಅಲ್ಲೇ ಮಾಡಿದ್ ನಾನು ಸುವರ್ಣದಲ್ಲಿ.
ಸುವರ್ಣದಲ್ಲಿ. ಹ್ಮ್ ಹ್ಮ್
ಅದು ಅಷ್ಟೇ ಒನ್ ಡೇ ಕ್ಯಾರೆಕ್ಟರ್ ಆ ಥರ. ಆಕಾಶ ದೀಪ ಸೀರಿಯಲ್ ಮಾಡ್ಬೇಕಾದ್ರೆ ಹೀರೋಯಿಂದು ಕಾಲೇಜ್ ಮೇಟ್ಸ್ ನಾನು.
ಹ್ಮ್ ಹ್ಮ್ ಹ್ಮ್.
ಅಲ್ಲೊಂದು 5-6 ದಿನ ಕೆಲಸ ಮಾಡಿದೆ, ಚೆನ್ನಾಗಿತ್ತು. ಬಟ್ ಅಲ್ಲೆಲ್ಲ ಗುರ್ಸೋರು, ಯಾಕ್ರಿ ಇಷ್ಟು ಚೆನ್ನಾಗಿ ಆಕ್ಟ್ ಮಾಡ್ತೀರಾ, ಯಾಕೆ ನೀವು ಒಳ್ಳೆ ಕ್ಯಾರೆಕ್ಟರ್ಗಳನ್ನ ಮಾಡಬಾರ್ದು?
ಹ್ಮ್.
ನಾನು ಕೇಳಿದ ತಕ್ಷಣ ಕೊಟ್ಬಿಡ್ತಾರ
ಅದು ನಿಜ, ಅದು ನಿಜಾನೇ ಅದು.
ಕೊಟ್ಬಿಡ್ತಾರ ಅಂತ ಕೇಳ್ತಿದ್ದಾಗ ಸುಮ್ಮನಾಗೋರು. ಹಿಂಗೆಲ್ಲ ಆಗ್ತಾ ಇತ್ತು.
ಹ್ಮ್.
ಆಮೇಲೆ ಅದೇ ಟೈಮಲ್ಲಿ ಅಗ್ನಿಸಾಕ್ಷಿದು ಒಂದು ಕಾಲ್ ಫಾರ್ ಬಂತು.
ಸುವರ್ಣದಿಂದ ಸಡನ್ ಆಗಿ ETV.
ಇಲ್ಲ, ನಮ್ ಸುವರ್ಣ ಕಲರ್ಸ್ ಸಿ ಅನ್ನೋ ಆ ಇದೇ ಇರ್ಲಿಲ್ಲ.
ಹ್ಮ್ ಹ್ಮ್
ನಮ್ಗೆ ಎಲ್ ಚಾನ್ಸ್ ಸಿಕ್ತು ಅಲ್ಲಿಗೆ ಹೋಗಿ ನಾವು ಕೆಲಸ ಮಾಡ್ಬೇಕಷ್ಟೇ.
ಹ್ಮ್ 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 ಹ್ಮ್
ಈಗಲೂ ಅಷ್ಟೇನೆ, ನನಗೆ ಯಾವುದೇ ಚಾನಲ್ ಒಂದು ಈ ತರ ಇದೇ ಚಾನಲ್ ಅಲ್ಲೇ ಕೆಲಸ ಮಾಡ್ಬೇಕಂತ ನನಗೆ ಕೆಲಸ ಕೊಟ್ಟವರೇ ದೇವರು ಅಷ್ಟೇ.
ಹ್ಮ್ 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 ಹ್ಮ್.
ಕೆಲಸ ದೇವರು.
ಸೊ ನಾನೆಲ್ಲೋ ಕೇಳ್ಪಟ್ಟೆ, ಅಗ್ನಿಸಾಕ್ಷಿಯಲ್ಲಿ ಮಾಡ್ತಾ ಇದ್ದಾಗನೇ ಉದಯಕ್ಕೆ ನೀವ್ ಇನ್ನೊಂದ್ ಸೀರಿಯಲ್ ಮಾಡಿದ್ದೀರಾ?
ಉದಯ ಮಾಡ್ತಾ ಇದ್ದೆ, ಝೀ ಮಾಡ್ತಾ ಇದ್ದೆ, ಸುವರ್ಣ ಮಾಡ್ತಾ ಇದ್ದೆ, ಕಲ್ಕಿ ಕನ್ನಡ ಅಂತ ಒಂದ್ ಬಂತು, ಅದ್ರಲ್ಲಿ ಮಾಡಿದೀನಿ, ದೂರದರ್ಶನ ಮಾಡಿದ್ದೆ.
ಹ್ಮ್ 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 ಹ್ಮ್. ಎಟ್ ಎ ಟೈಮ್ ಎಲ್ಲದ್ರಲ್ಲೂ ಮಾಡ್ತಾ ಇದ್ರಿ.
ಅಲ್ಲಿ ನಮ್ಗೆ ಯಾರಿಗೂ ನೀವು ಈ ಚಾನಲ್ ಬಿಟ್ಟು ಹೋಗ್ಬಾರ್ದು ರಿಸ್ಟ್ರಿಕ್ಷನ್ಸ್ಗಳು ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಇದ್ದಿದ್ದು ಹೀರೋ ಹೀರೋಯಿನ್ಸಿಗೆ ಮಾತ್ರ.
ಓಕೆ. ಬಟ್ ಉದಯದಲ್ಲಿ ನೀವು ಹೀರೋ ಹೋಗೆ ಮಾಡಿದ್ದು ಅಲ್ವಾ?
ಅದ್ ಬಿಟ್ರೆ
ನನ್ ಓಕೆ.
ನಂದಿನಿಲ್ ಮಾಡಿದ್ದೆ. ಅದೇ ಲಾಸ್ಟ್, ಅದೇ ಫಸ್ಟ್, ಅದೇ ಲಾಸ್ಟ್. ನಾನು ಮತ್ತೆ ಸೀರಿಯಲ್ಗಳಲ್ಲಿ ನಾನು ಹೀರೋ ಆಗಿ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದೆ. ಕೆಲವೊಂದು ಕೆಟ್ಟ ಎಕ್ಸ್ಪೀರಿಯನ್ಸ್ಗಳಾಯ್ತು. ಸೊ ಅಲ್ಲಿಂದ ನಾನು ಬೇಡ, ನನಗೆ ಹೀರೋ ತರದ ಒಂದು ಲೆವೆಲಿನ ಕ್ಯಾರೆಕ್ಟರ್ಗಳೇ ಸಿಗ್ತಾ ಇತ್ತಲ್ಲ.
ಓಕೆ.
ಹೀರೋ ಅಲ್ದೇ ಇದ್ರೂ ಪರವಾಗಿಲ್ಲ, ಜನ ನನ್ನನ್ನ ಆ ಲೆವೆಲ್ ಅಲ್ಲೇ ನನ್ನ ಗುರುತಿಸ್ತಾ ಇದ್ರು.
ಬಟ್ ಹೀರೋ ಸಿಕ್ಕಿದಾಗ ಈ ಸೈಡ್ ರೋಲ್ ಏನೋ ಮಾಡ್ತಿದ್ರಿ, ಅದ್ ಮುಖ್ಯ ಅಂತ ಅನ್ಸ್ತಾ ಆ ಟೈಮಲ್ಲಿ ನಿಮ್ಗೆ?
ನನ್ಗೆ ಯಾವತ್ತು ನನ್ನ ಎಥಿಕ್ ನಾನು ಬಿಟ್ಟು ಹೋಗ್ಲೇ ಇಲ್ಲ. ನಾನು ಅದಕ್ಕೆ ಹೇಳಿದೆ, ಎಥಿಕ್ಸ್ ನಾನು ಸ್ಟಿಕ್ ಆನ್ ಆಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಯಾವ್ದೋ ಒಂದು ನಾನು ಹೀರೋ ಆಗಿ ಮಾಡ್ತಿರೋ ಪ್ರಾಜೆಕ್ಟ್ಗೆ ನಾನು ಸ್ಟಿಕ್ ಆನ್ ಆಗಿ ನಾನು ಇದನ್ನ ಬಿಟ್ಬಿಟ್ಟಿದ್ರೆ, ಇದರಿಂದನೇ ಸಿಕ್ಕಿದಲ್ವ ನನಗೆ.
ಹ್ಮ್
ಬಿಟ್ಟಿದ್ದಿದ್ರೆ, ಅದು ರನ್ನಿಂಗ್ ಪ್ರಾಜೆಕ್ಟ್ ಬಿಟ್ಟಿದ್ದಿದ್ರೆ ಇದು 3 ತಿಂಗಳಿಗೆ ನನ್ನ ಚೇಂಜ್ ಮಾಡ್ಬಿಟ್ರು, ವಾಪಸ್ ನಾನು ಎಲ್ಲಿಗೆ ಹೋಗ್ಬೇಕಿತ್ತು?
ಹ್ಮ್ ಹೌದು.
ಅದು ತಪ್ಪಾಗತ್ತದು.
ಹ್ಮ್ ಹ್ಮ್
ಇದಕ್ಕಿಂತ ಚೆನ್ನಾಗಿರೋದು ಸಿಕ್ಕಾಗ ನಮಗೆ ಆಬ್ವಿಯಸ್ಲಿ ಮೈಂಡ್ ಟರ್ನ್ ಆಗುತ್ತೆ. ಬಟ್ ಇದರಿಂದ ನನಗೇನು ಎಫೆಕ್ಟ್ ಆಗುತ್ತೆ, ನನಗೇನು ಎಫೆಕ್ಟ್ ಆಗಲ್ಲ, ಪ್ರತಿಯೊಂದು ಥಿಂಕ್ ಮಾಡ್ಬೇಕು ನಾನು. ಸೊ ಅದಕ್ಕೆ ನಾನು ಪ್ಯಾರಲಲ್ ಆಗಿ ಮಾಡ್ಕೊಂಡು ಹೋದೆ ಹೊರತು ನಾನು ಅಗ್ನಿಸಾಕ್ಷಿ ಬಿಡ್ಲಿಲ್ಲ ಎಲ್ಲೂನು.
ಹ್ಮ್. ಅಗ್ನಿಸಾಕ್ಷಿಯಲ್ಲಿ ಹೇಗೆ ಆಪರ್ಚುನಿಟಿ ಸಿಕ್ತು ಸರ್?
ಅದೇ ಹೇಳ್ದ್ನಲ್ಲ.
ಹಾ.
ಸೊ ಈ ತರ ಇದ್ದಾಗ ಮಿಲನ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಸಡನ್ ಆಗಿ ಒಂದಿನ ಈ ತರ ಕಾಲ್ ಫಾರ್ ಬಂತು, ಅಗ್ನಿಸಾಕ್ಷಿಗೆ ಈ ತರ ಲುಕ್ ಟೆಸ್ಟ್ ನಡೀತಾ ಇದೆ ಅಂತ, not audition, look test.
ಹ್ಮ್. Okay.
So ಬನ್ನಿ, ಇದೇ ಉತ್ತರಹಳ್ಳಿ, ಇಲ್ಲೇ ಪಕ್ಕದಲ್ಲೇನೆ ಆರ್ಕಾ ಮೀಡಿಯಾ, ಅದೇ ಬಾಹುಬಲಿ ಸಿನಿಮಾದ ಆಫೀಸ್ ಇಲ್ಲೇ ಇತ್ತು.
ಹ್ಮ್ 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 ಹ್ಮ್
ಉತ್ತರಹಳ್ಳಿ ಅನ್ನೋದು ನನಗೆ ಅದಕ್ಕೆ ಯಾವತ್ತೂ ನನಗೊಂದು ದೊಡ್ಡ ಒಂದು ವಿಶ್ವದ ದೊಡ್ಡ ಏರಿಯಾ ಇದು ಅನ್ನೋ ತರ ಕಾಣಿಸುತ್ತೆ.
ಹ್ಮ್ ಹ್ಮ್. ಗಾಂಧಿನಗರ ಇದ್ದಂಗೆ.
ನಾನ್ ರಾಜಾಜಿನಗರದಿಂದ ಇಲ್ಲಿಗೆ ಬಂದಿದ್ದೆ.
ಹ್ಮ್
ಈಗ ನೋಡಿದ್ರೆ ನಾನು ಇಲ್ಲೇ ಉಳ್ಕೊಳ್ಳೋ ತರ ಆಗಿದೆ. <laughs> ಸೊ ಇಲ್ಲಿಗೆ ಬಂದೆ, ನೋಡ್ದೆ, 5-6 ಜನ ಇದ್ರು.
ಹ್ಮ್
5-6 ಜನರಲ್ಲಿ 3 ಜನ ಸೆಲೆಕ್ಟ್ ಆದ್ವಿ, 3 ಜನರಲ್ಲಿ ಇಬ್ರು ಸೆಲೆಕ್ಟ್ ಆದ್ವಿ. ಆ ಇಬ್ರಲ್ಲಿ ಒಬ್ಬ ಸೆಲೆಕ್ಟ್ ಆದ, ಅದ್ ನಾನಲ್ಲ, ಇನ್ನೊಬ್ಬ ಯಾರೋ ಅಗ್ನಿಸಾಕ್ಷಿಗೆ.
ಹ್ಮ್ ಹ್ಮ್
ಅವ್ನ್ ಶೂಟ್ ಆಯ್ತು. ಶೂಟ್ ಆದಾಗ ಡೈರೆಕ್ಟರ್ ಏನೋ ಬೈದ್ರ ಮತ್ತೊಂದೇನೋ ಆಯ್ತು.
ಹ್ಮ್.
ಅಣ್ಣ ಅಬ್ಸ್ಕೊಂಡು ಫೋನು ಕಟ್ಟು, ಫೋನು ಸ್ವಿಚ್ ಆಫ್
ಅಣ್ಣ ಇನ್ನು
ಅಣ್ಣ ಇಂದ.
ಅಷ್ಟೇ.
ಸೊ ನನಗೆ, ನಾನು ಊರಲ್ಲಿದ್ದೆ, ನಾನು ತುಂಬಾ ಡಿಪ್ರೆಷನ್ ಹೋಗಿದ್ದೆ ಅವಾಗ.
Okay.
ನನಗೆ ಸಿಗ್ಬೇಕಿತ್ತು, ನಾನು ತುಂಬಾ ಡಿಸರ್ವ್ಡ್ ಆಗಿದ್ದೆ ನಾನು ಈ ಕ್ಯಾರೆಕ್ಟರ್ಗೆ ಅಂತ ಅನ್ಸಿತ್ತು.
Why? Okay. Hmm hmm hmm
ಊರಲ್ಲಿದ್ದೆ, ಅವಕಾಶ ಬಂತು, ಬಂದೆ, ಜಾಯಿನ್ ಆದೆ.
hmm.
ಜಾಯಿನ್ ಆದ್ಮೇಲೆ
Long journey.
ಕರ್ಕೊಂಡೋಯ್ತು.
Hmm
ಕರ್ಕೊಂಡು ಹೋಗಿರೋ ಜೊತೆ ನಾ ಅದೇನೋ ಯಾರೋ ಒಂದು ಯಾವ್ದೋ ಒಂದು ಶಕ್ತಿ ಬಂದು ಕೈ ಹಿಡಿದು ಹಿಂಗ್ ಕರ್ಕೊಂಡೋಯ್ತು.
hmm
ನಾವು ಬಂದ್ವಿ ಅಷ್ಟೇನೆ. ನಮ್ಮಿಂದ ಆಯ್ತು ಮತ್ತು ಸಾರಿ, ಆ ಭ್ರಮೆಲ್ ನಾನು ಬದುಕೋದು ಇಲ್ಲ ಯಾವತ್ತೂ ಅಷ್ಟೇ.
hmm.
ನನ್ನಿಂದ ಆಯ್ತು, ನನ್ನಿಂದ ಅಂತ ನಾನು ಯಾವತ್ತೂ ಬದುಕಲ್ಲ. ಅದು ಯಾರ್ದೇ ಆಗಿರ್ಲಿ, ಯಾವುದೇ ಸಿಚುವೇಶನ್ ಇರ್ಲಿ, ಒಬ್ಬನಿಂದ ಆಗಕ್ ಸಾಧ್ಯನೇ ಇಲ್ಲ. ಒಬ್ಬ ಕಾರಣಕರ್ತನಾಗಿರಬಹುದು, ಬಟ್ ಅವನಿಂದನೇ ಅಂತ ಅನ್ನೋದು ಸಾಧ್ಯ ಅಲ್ಲ.
ಆದ್ರೂ ನಂಬರ್ 1 TRP ಅಲ್ಲಿ ಇದ್ದಂತಹ ಸೀರಿಯಲ್ ಅದು. ಸೊ ಹಂಗಿರುವಾಗ ಯಾಕೆ ಅಗ್ನಿಸಾಕ್ಷಿ ಟೀಮ್ ಮೇಲೆ ಒಂದು ಬ್ಲೇಮ್?
ಅತಿಯಾದ ಫೇಮು ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಮಾಡುತ್ತೆ. ಈಗ ಯಾರನ್ನೇ ತಗೊಳ್ಳಿ ನೀವು, ತುಂಬಾ ಫೇಮ್ ಬಂದಾಗ ಅವ್ರ ಬಗ್ಗೆ 100ಕ್ಕೆ 100 ಜನನು ಒಂದೇ ತರ ಮಾತಾಡಲ್ಲ. ಹಂಗೆ ಈಗ ನೋಡಿ, ನಿಮಗೆ ಇಂಡಸ್ಟ್ರಿಯ ಹೊರತಾಗಿ ಅಗ್ನಿಸಾಕ್ಷಿ ಫೇಮ್ ಬಗ್ಗೆ ಇರುವಂತ, ಅಂದ್ರೆ ನೇಮ್ ಬಗ್ಗೆ ಇರುವಂತ ಸ್ಪೆಕ್ಯುಲೇಷನ್ಸ್ಗಳು ನಿಮ್ಮ ಹತ್ರ ಹೇಗ್ ಬಂತು?
ಯಾಕಂದ್ರೆ ನಾವುಗಳೇ ಹತ್ತಾರು ಕಡೆ ಹೇಳ್ಕೊಂಡಿದ್ವಿ ಅದು.
ಹೌದು.
ಯಾಕಂದ್ರೆ ಇಂಡಸ್ಟ್ರಿಯವರೇ ಕೇಳಿದಾಗ ನಾವು ಅದನ್ನ ಹೇಳ್ಬೇಕಾಗತ್ತೆ, ಕೆಲವೊಂದಕ್ಕೆ ನಾವು ಆನ್ಸರ್ ಮಾಡ್ಬೇಕಾಗತ್ತೆ, ಕೆಲವೊಂದಕ್ಕೆ ಸುಮ್ನಿರ್ಬೇಕಾಗತ್ತೆ.
ಹ್ಮ್ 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 ಹ್ಮ್.
ಸುಮ್ನಿದ್ರೆ ಅದು ಹೊರಗಡೆ ಹೋಗೋ ಅವಶ್ಯಕತೆ ಇರಲ್ಲ ಅನ್ನೋದು, ಅಥವಾ ಒಪ್ಕೊಂಡಂಗೆ ಏನೋ ತರ ಆಗ್ಬೋದು.
ಒಪ್ಕೊಂಡಂಗ ಆಯ್ತು. ಹ್ಮ್ ಹ್ಮ್ ಹ್ಮ್
ಬಟ್ ಬಾಯಿ ಬಿಟ್ಟಾಗ ತಪ್ಪಿಲ್ದೇ ಇರೋ ಟೈಮಲ್ಲಿ ನಮ್ಮ ಮೇಲೆ ಏನೋ ಒಂದು ಬ್ಲೇಮ್ ಬಂದಾಗ we have to stand for our self ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್. ಎಸ್, ಅದರಿಂದ ಒಂದಷ್ಟು ಲಾಸ್ಗಳು ಆಯ್ತು ಅಂತ ಅನ್ಕೋ.
ಲಾಸ್ ಅಂದ್ರೆ ನಾವು ಕೆಲಸ ಇಲ್ಲದೆ ಖಾಲಿ ಕೊಡೋ ಪರಿಸ್ಥಿತಿ ಬಂತು, ಯಾರೋ ಮಾಡಿದ ತಪ್ಪು, ಯಾರೋ ಒಂದು ಇಲ್ದೇ ಇರೋದನ್ನೆಲ್ಲ ವಿಚಾರಗಳನ್ನ ಚಾನಲ್ಲು ಮತ್ತೊಂದು ಕಡೆ ಎಲ್ಲ.
ಹೊರಗಡೆ ಅಗ್ನಿ ಸಾಕ್ಷಿ ಸೀರಿಯಲ್ ಆಕ್ಟರ್ಸ್ ಅಂದ್ರೆ ಪ್ಯಾನ್ ಇಂಡಿಯಾ ಲೆವೆಲ್ಗೆ ರೀಚ್, ಇಂಡಸ್ಟ್ರಿ ಒಳಗಡೆ ಈ ತರ
ಹೌದು, ಒಳಗಡೆ ಆತರ. ಆಮೇಲೆ ಒಂದ್ ಹತ್ತಾರು ಜನ ಆಡಿಯನ್ಸ್ಗೆ ಅದೆಲ್ಲ ಏನೇನೋ ಹರಡಕ್ ಸ್ಟಾರ್ಟ್ ಆಯ್ತು. ಇವರಿಗೆಲ್ಲ ತಲೆ ಏರ್ಬಿಟ್ಟಿದೆ, ಹಂಗ್ ಬಂದ್ಬಿಟ್ಟಿದೆ, ಹಿಂಗ್ ಬಂದ್ಬಿಟ್ಟಿದೆ, ಇವರಿಗೆಲ್ಲ ಕೊಬ್ಬು ಗಿಬ್ಬು. ಯಾರು ನಮ್ ಜೊತೆ ನಮ್ ಜೊತೆ ಅವ್ರುಗಳು ಕಮ್ಯುನಿಕೇಟೇ ಮಾಡಿರಲ್ಲ.
ಟಚ್ ಮಾಡಕ್ಕಾಗಲ್ಲ, ಇಂಟರ್ವ್ಯೂಸ್ ಬರಲ್ಲ,
ಇವನ್ ಜನಗಳಿಗೂ ನಾನು ಅದನ್ನೇ ಹೇಳೋದು, ನೀವು ಯಾರನ್ನೂ ನೀವು ಹತ್ತಿರದಿಂದ ನೋಡೇ ಇರಲ್ಲ, ಅವ್ರ ಬಗ್ಗೆ ದೂರದಲ್ಲಿ ನಿಂತ್ಕೊಂಡು ನೀವು ಮಾತಾಡಿದ್ರೆ ಅದನ್ನ ನಾವು ಅದನ್ನ ಸೀರಿಯಸ್ ಆಗಿ ತಗೋತೀವಿ ಅಂತ ನೀವು ಅನ್ಕೊಂಡ್ರೆ ನಿಮ್ಮಷ್ಟು ಯಾರು ಅಲ್ಲ ಅಷ್ಟೇ.
ಭ್ರಮೆ ಬೇರೆ ಯಾರಿಗೂ ಇಲ್ಲ.
ನಾನು ಒಂದೇ ಹೇಳ್ತೀನಿ. ಆಮೇಲೆ ಯಾರಾದ್ರೂ ಅಷ್ಟೇ ಹತ್ತಿರದಿಂದ ಬಂದು ನೀವು ನೋಡ್ಬೇಕು, ನಾವೇನು, ನಮ್ಮ ವ್ಯಕ್ತಿತ್ವ ಏನು, ನಮ್ಮ ಒಂದು ಏನ್ ಮರ್ಯಾದೆ ಏನು, ಎಲ್ಲದೂ ನೀವು ಹತ್ತಿರದಿಂದ ನೋಡ್ಬೇಕು, ನೀವು ಮಾತಾಡ್ಸ್ಬೇಕು. ನಿಮಗ್ ಮಾತಾಡ್ಸಿ ನಮ್ಮನ್ನ ಹತ್ತಿರದಿಂದ ನೋಡು, ನಿಮ್ಗೆ ಆತರ ಫೀಲ್ ಆಯ್ತಾ, ಊರ್ ತುಂಬಾ ಹೇಳ್ಕೊಂಬನ್ನಿ, ಯಾರು ಬೇಡ ಅಂತಾರೆ. ಯಾವೊಂದೋ ವಿಚಾರ ಕಿವಿಗ್ ಬಂತಂತೆ, ಆ ಕಿವಿಯಿಂದ ಈ ಕಿವಿಗೆ ಹೋಯ್ತಂತೆ, ಈ ಕಿವಿಯಿಂದ ಈ ಬಾಯಿ ಬಂತಂತೆ, ಹಿಂಗೆ ಹರಟ್ಬಿಡುತ್ತದು. ಅದು ತಪ್ಪು. ಹತ್ತಿರದಿಂದ ನೋಡದೆ ಯಾವತ್ತು ಯಾರನ್ನೂ ಬ್ಲೇಮ್ ಮಾಡಬೇಡಿ ಅನ್ನೋದು ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್.
ಸೊ ಅಗ್ನಿ
ನಮ್ಮ ಬಗ್ಗೆ ಆ ಥರ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿತ್ತು, ಕೆಟ್ಟ ಕೆಟ್ಟ ವಿಚಾರಗಳೆಲ್ಲ ಕ್ರಿಯೇಟ್ ಆಗಿತ್ತು.
ಹ್ಮ್ ಹ್ಮ್
ಇವಾಗ ಸಿಗ್ದವರೆಲ್ಲ ನನ್ನ ಜೊತೆ ಕೆಲಸ ಮಾಡಿದವರೆಲ್ಲ ಹೇಳ್ತಾರೆ, ಏನ್ ನೀವು ನಿಮ್ ಬಗ್ಗೆ ಆ ಥರ ಎಲ್ಲ ವಿಚಾರ ಬಂದಿತ್ತು, ನೀವು ನೋಡೋದು ಇಷ್ಟು ಕೂಲಾಗಿ ಕೆಲಸ ಮಾಡ್ತೀರಾ, ಈಗ ಕೂಲ್ ಆಗಿದ್ದೀರಾ, ಏನಕ್ಕೆ ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಇವಾಗ ಎದುರುಗಡೆ ಇದ್ದು ಕೆಲಸ ಮಾಡಿ, ಮಾತಾಡ್ಸಿ.
ಹ್ಮ್
ಅದ್ ಬಿಟ್ಬಿಟ್ಟು ಯಾರೋ ಹೇಳಿದ್ರು ಅಂದ ತಕ್ಷಣ ನೀವು ಅದನ್ನೇ ಮೈಂಡಿಗೆ ಇಟ್ಕೊಂಡು ಬಂದ್ಬಿಟ್ರೆ ನಮ್ಮ ನೋಡೋ ರೀತಿ ಆಬ್ವಿಯಸ್ಲಿ ಚೇಂಜ್ ಆಗುತ್ತೆ.
ಹ್ಮ್.
ಸೊ ಅದನ್ನೇ ನೀವು ಮಾಡಿದ ತಪ್ಪು ಅಷ್ಟೇನೆ. ನೀವು ಮಾಡಿದ ತಪ್ಪು ಅನ್ನೋದ್ಕಿಂತ ನೀವು ನೋಡಿದ ರೀತಿ ತಪ್ಪು ಅಷ್ಟೇನೆ.
ಎಸ್.
ಅವಾಗ ಅವ್ರುಗಳಿಗೆ ಅದು ರಿಯಲೈಸೇಷನ್ ಆಗಿದೆ.